ಶುಕ್ರದೇವನು ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿರುವನು. ಈಗ ಶೀಘ್ರದಲ್ಲೇ ಅಂದರೆ ಮಾರ್ಚ್ ತಿಂಗಳಿನ 31ನೇ ತಾರೀಖಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆಗೈಯಲಿದ್ದು, ಈ ದಿನದಂದು ಶುಕ್ರದೇವನು ತನ್ನ ಉಚ್ಚ ರಾಶಿಯಾಗಿರುವ ಮೀನ ರಾಶಿಗೆ ಪರಿವರ್ತನೆ ಹೊಂದಲಿರುವನು. ವಿಶೇಷವೆಂದರೆ ಇಲ್ಲಿ ಮೀನ ರಾಶಿಯಲ್ಲಿ ಶುಕ್ರದೇವನು ಯುತಿಯು ರಾಹುವಿನೊಂದಿಗೆ ಉಂಟಾಗಲಿದೆ. ಇಲ್ಲಿ ಕುಂಭ ರಾಶಿಯಲ್ಲಿ ಶುಕ್ರ ಮತ್ತು ರಾಹುವಿನ ಯುತಿಯು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಈಗಾಗಲೇ ಹೇಳಿರುವ ಹಾಗೆ ಮಾರ್ಚ್ 31ನೇ ತಾರೀಖಿನಿಂದ ಶುಕ್ರ ಮತ್ತು ರಾಹುವಿನ ಯುತಿ ನೆರವೇರಲಿದೆ. ವಿಶೇಷವೆಂದರೆ ಇಲ್ಲಿ ಮೀನ ರಾಶಿಯಲ್ಲಿ ಸೂರ್ಯದೇವನು ಕೂಡ ಗೋಚರಿಸುತ್ತಲಿದ್ದು, ಇಲ್ಲಿ ಸೂರ್ಯದೇವನು ಏಪ್ರಿಲ್ 13ನೇ ತಾರೀಕಿನವರೆಗೂ ಮೀನ ರಾಶಿಯಲ್ಲಿ ಗೋಚರಿಸಲಿದ್ದು, ಹೀಗಾಗಿ ಇಲ್ಲಿ ಶುಕ್ರ ಮತ್ತು ಸೂರ್ಯನ ಯುತಿಯೂ ಕೂಡ ಏಪ್ರಿಲ್ 13ರವರೆಗೂ ನೆರವೇರಲಿದೆ. ಆದರೆ ಶುಕ್ರ ಮತ್ತು ರಾಹುವಿನ ಯುತಿಯು ಏಪ್ರಿಲ್ 24ರವರೆಗೂ ಇರಲಿದೆ. ಹೀಗಾಗಿ ಇಲ್ಲಿ ಶುಕ್ರ ಮತ್ತು ರಾಹುವಿನ ಯುತಿಯನ್ನ ಹೆಚ್ಚು ಮಹತ್ವಪೂರ್ಣವೆಂದು ಹೇಳಲಾಗಿದೆ. ಕಾರಣ ಶುಕ್ರದೇವನು ಧನ, ವೈಭವ, ಭೌತಿಕ ಸುಖ ಸೌಲಭ್ಯಗಳ ಕಾರಕ ಗ್ರಹನಾಗಿದ್ದಾನೆ. ಅಲ್ಲದೆ ಭೋಗ, ವಿಲಾಸಿತನ, ಸುಖ, ಐಷಾರಾಮಿತನದ ಕಾರಕ ಗ್ರಹನೂ ಕೂಡ ಶುಕ್ರದೇವನಾಗಿದ್ದಾನೆ. ಇನ್ನು ರಾಹು ಗ್ರಹವು ಎಂದಿಗೂ ತೃಪ್ತನಾಗದ ಗ್ರಹವಾಗಿದೆ. ಅಂದರೆ ವ್ಯಕ್ತಿಯು ಎಷ್ಟೇ ಗಳಿಸಿದರೂ ರಾಹು ಗ್ರಹವು ತೃಪ್ತನಾಗಲು ಬಿಡುವುದಿಲ್ಲ, ಮತ್ತಷ್ಟು ಮಗದಷ್ಟು ಗಳಿಸುವಂತೆ ನಿರಂತರ ಪ್ರಚೋದನೆ ಮಾಡುತ್ತಿರುತ್ತಾನೆ. ಹೀಗಿರಬೇಕಾದರೆ ಇಲ್ಲಿ ರಾಹುವಿನ ಯುತಿಯು ಶುಕ್ರದೇವನೊಂದಿಗೆ ಉಂಟಾಗಲಿರೋದು ಸಾಕಷ್ಟು ಉತ್ಸುಕತೆಯನ್ನು ಹುಟ್ಟು ಹಾಕಲಿದೆ. ಅಲ್ಲದೆ ಇಲ್ಲಿ ಸೂರ್ಯದೇವನೂ ಕೂಡ ಇರುವುದರಿಂದ ರಾಹು ಮತ್ತು ಸೂರ್ಯನ ಯುತಿಯು ಗ್ರಹಣದೋಷವನ್ನು ಸಹ ನಿರ್ಮಿಸಲಿದೆ. ಹಾಗೆ ಇಲ್ಲಿ ಏಪ್ರಿಲ್ 13ರವರೆಗೂ ತ್ರಿಗ್ರಹಿ ಯೋಗವೂ ಕೂಡ ರೂಪುಗೊಳ್ಳಲಿದೆ. ಈ ಎಲ್ಲದರ ಪ್ರಭಾವಗಳು ಕೂಡ ಒಂದಿಲ್ಲೊಂದು ರೀತಿಯಲ್ಲಿ ಪ್ರತ್ಯೇಕ ಜಾತಕದವರ ಮೇಲೆ ಖಂಡಿತ ಕಂಡುಬರಲಿದೆ. ಇನ್ನು ಪ್ರತ್ಯೇಕವಾಗಿ ಇಲ್ಲಿ ನಾವು ಮೇಷರಾಶಿಯ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಶುಕ್ರದೇವನು ಮೇಷರಾಶಿಯ ಜಾತಕದವರ ಪಾಲಿಗೆ ಧನಭಾವದ ಮತ್ತು ಸಪ್ತಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಅಂದರೆ ಪ್ರಸ್ತುತ ಮೀನ ರಾಶಿಯ ಗೋಚರದ ವೇಳೆಯಲ್ಲಿ ಶುಕ್ರದೇವನು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಿದ್ದಾನೆ. ಆದರೆ ಇಲ್ಲಿ ಮೀನ ರಾಶಿಯು ಶುಕ್ರದೇವನ ಉಚ್ಚ ರಾಶಿಯಾಗಿರುವುದರ ಜೊತೆಗೆ ಇದು ಗುರುದೇವನ ಸ್ವಾಮಿತ್ವದ ರಾಶಿಯಾಗಿದೆ. ಅಂದರೆ ಇಲ್ಲಿ ಶುಕ್ರದೇವನು ತನ್ನ ಮಿತ್ರನ ರಾಶಿಯಲ್ಲಿ ಅತ್ಯಂತ ಸದೃಢ ಅವಸ್ಥೆಯಲ್ಲಿ ಗೋಚರಿಸಲಿದ್ದಾನೆ. ಹೀಗಾಗಿ ಇಲ್ಲಿ ಶುಕ್ರದೇವನು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಿದಾಗ್ಯೂ ಇಲ್ಲಿ ಏಪ್ರಿಲ್ 24ರವರೆಗೂ ನಿಮಗೆ ವಿಶೇಷ ಶುಭ ಫಲಗಳನ್ನು ಕರುಣಿಸಲಿದ್ದಾನೆ. ಅದರಲ್ಲೂ ಇಲ್ಲಿ ಏಪ್ರಿಲ್ 13ರವರೆಗೂ ತ್ರಿಗ್ರಹಿ ಯೋಗವೂ ಕೂಡ ರೂಪುಗೊಳ್ಳಲಿದೆ. ಅಂದರೆ ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಪ್ರಸ್ತುತ ಸೂರ್ಯದೇವನ ಗೋಚರವೂ ಇದೆ. ಹೀಗಾಗಿ ಇಲ್ಲಿ ಒಂದ ಕಡೆಗೆ ಸೂರ್ಯ ರಾಹುವಿನ ಯುತಿ ಜೊತೆಗೆ ಶುಕ್ರ ರಾಹುವಿನ ಯುತಿಯೂ ಕೂಡ ನೆರವೇರಲಿದೆ.
ಹೀಗಾಗಿ ಇಲ್ಲಿ ಈ ಸಮಯ ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಇದರಿಂದಾಗಿ ಇಲ್ಲಿ ಮೇಷರಾಶಿಯ ಜಾತಕದವರ ಜೀವನದಲ್ಲಿ ಹೊಸ ಹೊಳಪು ಕಂಡುಬರಲಿದೆ. ಇಲ್ಲಿ ಮುಂದಿನ 25 ದಿನಗಳವರೆಗಿನ ಸಮಯದಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸರ್ವೋಚ್ಚ ಫಲಗಳನ್ನು ಹೊಂದುವ ಯೋಗ ಪಡೆದುಕೊಳ್ಳಲಿದ್ದಾರೆ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಮೇಲೆ ಮಹಾಲಕ್ಷ್ಮೀ ಮಾತೆಯ ವಿಶೇಷ ಕೃಪೆಯ ಸುರಿಮಳೆ ಉಂಟಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಆರ್ಥಿಕ ಸ್ಥಿತಿಯು ಸದೃಢವಾಗಿ ಕಂಡುಬರಲಿದೆ. ಈ ಅವಧಿಯಲ್ಲಿ ನಿಮ್ಮೆಲ್ಲ ಹಣಕಾಸಿನ ಸಂಕಷ್ಟಗಳು ದೂರಗೊಳ್ಳುವುದರ ಮೂಲಕ ಧನ ಸಮೃದ್ಧಿ ಯೋಗವನ್ನು ನೀವು ಹೊಂದಲಿದ್ದೀರಿ. ಈ ಅವಧಿಯಲ್ಲಿ ನಿಮ್ಮ ಸಿಕ್ಕಿಬಿದ್ದಿದ್ದ ಹಣವೂ ಕೂಡ ಮರಳಿ ನಿಮ್ಮ ಕೈಸೇರಬಹುದಾದ ಯೋಗವಿರಲಿದೆ. ಇನ್ನು ಯಾವ ಜಾತಕದವರು ಸಾಲ ಬಾಧೆಯನ್ನ ಎದುರಿಸುತ್ತಲಿದ್ದಾರೋ ಅವರಿಗೂ ಈಗ ಸಾಲದಿಂದ ಮುಕ್ತಿ ಹೊಂದಬಹುದಾದ ಕೆಲ ವಿಶೇಷ ಅವಕಾಶಗಳು ದೊರೆಯಬಹುದಾಗಿವೆ. ಅಲ್ಲದೆ ಇಲ್ಲಿ ಯಾರು ಸಾಲ ಪಡೆದುಕೊಳ್ಳುವುದಕ್ಕಾಗಿ ಎದುರು ನೋಡುತ್ತಲಿದ್ದಾರೋ ಅವರಿಗೆ ಸಾಲದ ಪ್ರಾಪ್ತಿಯಾಗಬಹುದಾಗಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುವುದರಿಂದಾಗಿ ಇಲ್ಲಿ ನೀವು ನಿಮ್ಮ ಜೀವನ ಶೈಲಿಯಲ್ಲಿಯೂ ಸಕಾರಾತ್ಮಕ ಬದಲಾವಣೆಗಳನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮಗೆ ಬಹುತೇಕ ಎಲ್ಲ ಸುಖ ಸೌಲಭ್ಯಗಳನ್ನು ಶುಕ್ರದೇವನು ಕರುಣಿಸಲಿದ್ದಾನೆ. ಜತೆಗೆ ಇಲ್ಲಿ ಗುರುದೇವನ ಅನುಗ್ರಹದಿಂದಾಗಿ ನೀವು ಆ ಎಲ್ಲ ವೈಭೋಗವನ್ನು ಅನುಭವಿಸುವ ಅವಕಾಶಗಳನ್ನು ಪಡೆದುಕೊಳ್ಳಲಿದ್ದೀರಿ. ಈ ಅವಧಿಯಲ್ಲಿ ಬಹುತೇಕ ಮೇಷ ರಾಶಿಯ ಜಾತಕದವರಿಗೆ ತಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಸುಖದ ರೀತಿಯ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ಮನೆ ಪರಿವಾರದಲ್ಲಿ ಹರ್ಷದಾಯಕ ವಾತಾವರಣವನ್ನು ಕಂಡುಕೊಳ್ಳಲಿದ್ದೀರಿ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿದ್ದೀರಿ. ಹಾಗೆ ಇಲ್ಲಿ ನೀವು ನಿಮ್ಮ ಪರಿವಾರ ಜನರೊಂದಿಗೆ ಉತ್ತಮ ಸಂಬಂಧವನ್ನು ಸಹ ಹೊಂದಿರಲಿದ್ದು ಅವರೊಂದಿಗೆ ಉತ್ತಮ ಸಮಯವನ್ನು ಸಹ ವ್ಯತೀತ ಮಾಡಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಸಹಜವಾಗಿಯೇ ಹೆಚ್ಚು ಸಂತುಷ್ಟಿಯನ್ನ ಪಡೆದುಕೊಳ್ಳಲಿದ್ದೀರಿ. ಇನ್ನು ಪ್ರೇಮ ಮತ್ತು ವೈವಾಹಿಕ ದೃಷ್ಟಿಯಿಂದಲೂ ಈ ವಿಶೇಷ ಸಮಯ ಹೆಚ್ಚು ಉತ್ತಮವಾಗಿರಲಿದೆ. ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರು ಕೂಡ ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಕ್ಷಣಗಳನ್ನು ಆಸ್ವಾದಿಸಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಮಧುರತೆಯ ಅನುಭೂತಿ ಉಂಟಾಗಿದೆ. ಈ ವಿಶೇಷ ಸಮಯದಲ್ಲಿ ನಿಮಗೆ ನಿಮ್ಮ ಸಂಗಾತಿಯ ಭರಪೂ ಸಹಕಾರವೂ ಕೂಡ ಲಭಿಸಲಿದ್ದು ಅವರೊಂದಿಗೆ ನೀವು ಹೊರಗಡೆ ವಿಹರಿಸುವ ತನಕದ ಪ್ಲಾನ್ ಮಾಡಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಸುಖದ ರೀತಿಯ ಫಲಗಳು ಲಭಿಸಲಿವೆಯಾದರೂ ಇಲ್ಲಿ ನೀವು ಭೋಗ ವಿಲಾಸಿತನದಲ್ಲಿ ಹೆಚ್ಚು ತೊಡಗಿಕೊಳ್ಳಲು ಹೋಗಬಾರದು. ಇಲ್ಲದೆ ಹೋದಲ್ಲಿ ಇದು ಭವಿಷ್ಯದಲ್ಲಿ ನಿಮಗೆ ಹಿನ್ನಡೆಯನ್ನ ಉಂಟು ಮಾಡಲು ಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ಪರಿಸ್ಥಿತಿಯನ್ನು ಹೊಂದಿಸಿಕೊಂಡು ಮುನ್ನಡೆಯುವುದು ಹೆಚ್ಚು ಸೂಕ್ತವಾಗಿರಲಿದೆ. ಇನ್ನು ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಶುಕ್ರ ಮತ್ತು ಗುರುದೇವರಿರುವರು ಅತ್ಯುತ್ತಮ ಫಲಗಳನ್ನು ಪ್ರದಾನ ಮಾಡಲಿದ್ದಾರೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಇಚ್ಛಿತ ರೀತಿಯಲ್ಲಿಯೇ ಸಫಲತೆಯನ್ನು ಹೊಂದಲಿದ್ದೀರಿ. ಅಂದರೆ ಇಲ್ಲಿ ನಿಮ್ಮ ವ್ಯಾಪಾರ ಅಥವಾ ನೌಕರಿಯ ಕ್ಷೇತ್ರದಲ್ಲಿ ನೀವು ಹೆಚ್ಚು ಚತುರತೆಯನ್ನು ಪ್ರದರ್ಶಿಸಲಿದ್ದು ಸರಿಯಾದ ರೀತಿಯಲ್ಲಿ ಮುನ್ನಡೆಯಲಿದ್ದೀರಿ. ವಿಶೇಷವಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ಗುರುದೇವನ ಅನುಗ್ರಹವೂ ಇರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ವ್ಯಾಪಾರವನ್ನು ನೀವು ಇನ್ನಷ್ಟು ಎತ್ತರಕ್ಕೆ ಬೆಳೆಸುವ ಅವಕಾಶಗಳನ್ನು ಹೊಂದಿರಲಿದ್ದೀರಿ.
ಇಲ್ಲಿ ನಿಮ್ಮ ಗ್ರಾಹಕರನ್ನ ಸಹ ನೀವು ಆಕರ್ಷಿಸಲಿದ್ದು ಗ್ರಾಹಕರ ಅನುಗುಣವಾಗಿ ನಡೆದುಕೊಳ್ಳಲಿದ್ದೀರಿ. ಅಲ್ಲದೆ ಇಲ್ಲಿ ನಿಮ್ಮ ವ್ಯಾಪಾರದ ಉನ್ನತಿಗಾಗಿ ನಿಮಗೆ ಹಲವಾರು ಅವಕಾಶಗಳು ಕೂಡ ಲಭಿಸಲಿದ್ದು ಗುರುದೇವನ ಕೃಪೆಯಿಂದಾಗಿ ಇಲ್ಲಿ ನೀವು ಈ ಎಲ್ಲ ಅವಕಾಶಗಳ ಮೂಲಕ ಹೆಚ್ಚು ಯಶಸ್ಸು ಪಡೆದುಕೊಳ್ಳಬಹುದಾಗಿದೆ. ಇನ್ನು ನೌಕರಿಯ ಕ್ಷೇತ್ರದಲ್ಲಿಯೂ ನೀವು ಉತ್ತಮ ಪ್ರದರ್ಶನಗೈಯಲಿದ್ದು ಇಲ್ಲಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನೀವು ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳ ಪ್ರಶಂಸೆಗೆ ನೀವು ಕಾರಣರಾಗಲಿದ್ದೀರಿ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿಯೂ ಹೆಚ್ಚು ಉತ್ತಮವಾಗಿರಲಿದ್ದು ಖಂಡಿತ ಎಲ್ಲ ರೀತಿಯ ಸಂತೋಷವನ್ನು ಪಡೆದುಕೊಳ್ಳಲಿದ್ದೀರಿ. ಆದಾಗ್ಯೂ ಇಲ್ಲಿ ರಾಹು ಗ್ರಹವೂ ಕೂಡ ಉಪಸ್ಥಿತನಾಗಿರುವುದರಿಂದ ನೀವು ನಿಮ್ಮ ಅತೀವ ಆತ್ಮವಿಶ್ವಾಸದಲ್ಲಿ ಅನಗತ್ಯ ಮಾತುಗಾರಿಕೆಗೆ ಮುಂದಾಗಬಾರದು. ಕೆಲ ಬಾರಿ ನಿಮ್ಮ ವಾಣಿಯಲ್ಲಿ ಮಧುರತೆಯ ಜೊತೆಗೆ ಅಹಂಭಾವವು ಕಾಣಿಸಿಕೊಳ್ಳಬಹುದಾಗಿದೆ. ಇಲ್ಲಿ ನೀವು ಅಹಂಭಾವದಲ್ಲಿ ಆಡುವ ಮಾತುಗಳು ಕೆಲ ಬಾರಿ ಎದುರಿನವರು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದಾದ ಸಾಧ್ಯತೆ ಇರಲಿದೆ. ರಾಹು ಗ್ರಹವು ತೋರಿಕೆಯ ಗ್ರಹನೂ ಕೂಡ ಆಗಿರುವನು. ಹೀಗಾಗಿ ಇಲ್ಲಿ ನೀವು ತೋರಿಕೆಯ ಸ್ವಭಾವದ ಮೇಲೂ ನಿಯಂತ್ರಣ ಹೊಂದಿರಬೇಕು. ಇಲ್ಲಿ ಶುಕ್ರದೇವನು ಹೇಗೆ ಭೋಗ ವಿಲಾಸಿತನದ ಗ್ರಹನಾಗಿದ್ದಾನೋ ಅದೇ ರೀತಿ ಉತ್ತಮ ಉಡುಗೆ ತೊಡುಗೆಗಳನ್ನು ತೊಡುವುದರ ಪ್ರತಿ ಆಕರ್ಷಿಸಲಿದ್ದಾನೆ. ಇತ್ತ ರಾಹು ಗ್ರಹವು ಈ ಸ್ವಭಾವವನ್ನೇ ತೋರಿಕೆ ರೂಪದಲ್ಲಿ ಕಾರ್ಯಗತಗೊಳಿಸಬಹುದಾಗಿದೆ. ಹೀಗಾಗಿ ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಇದರ ಜೊತೆ ಜೊತೆಗೆ ಇಲ್ಲಿ ಕೆಲ ಜಾತಕದವರಿಗೆ ಆರೋಗ್ಯ ಸಂಬಂಧಿ ಒಂದಿಷ್ಟು ಸಮಸ್ಯೆಗಳು ಕೂಡ ಬಾಧಿಸಬಹುದಾಗಿವೆ. ಸಾಮಾನ್ಯವಾಗಿ ಹಲ್ಲು ನೋವು ಅಥವಾ ಬಾಯಿ ಹುಣ್ಣು ಸೇರಿದಂತೆ ಮುಖಕ್ಕೆ ಸಂಬಂಧಿತ ಸಮಸ್ಯೆಗಳು ಬಾಧಿಸಬಹುದಾಗಿವೆ. ಹೀಗಾಗಿ ಈ ಸಂಬಂಧ ಕೊಂಚ ಜಾಗ್ರತೆ ಹೊಂದಿರಬೇಕಿದ್ದು ಅಗತ್ಯ ಬಿದ್ದಲ್ಲಿ ತಪ್ಪದೇ ತಜ್ಞರ ಸಲಹೆ ಸೂಚನೆ ಪಡೆದುಕೊಳ್ಳಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಶುಕ್ರವಾರದ ದಿನದಂದು ಲಕ್ಷ್ಮೀ ಮಾತೆಗೆ ಕೆಂಪು ಪುಷ್ಪಗಳಿಂದ ಆರಾಧಿಸುವುದು, ಜೊತೆಗೆ ಪ್ರತಿದಿನ ಕಪ್ಪು ಶ್ವಾನಕ್ಕೆ ರೊಟ್ಟಿ ತಿನ್ನಿಸುವುದು ಮಾಡಬೇಕು. ಇದರಿಂದಾಗಿ ಈ ಸಮಯ ನಿಮ್ಮ ಪಾಲಿಗೆ ಅತ್ಯಧಿಕ ಲಾಭವನ್ನು ಹೊತ್ತು ಬರಲಿದೆ. ವೀಕ್ಷಕರೇ, ಇದಾಗಿತ್ತು ಶುಕ್ರ ರಾಹುವಿನ ಯುತಿಯ ಪ್ರಭಾವಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.